ಬಾಬುಜಗಜೀವನರಾಂ ಹಾಗೂ ಶಿವಶರಣ ಹರಳಯ್ಯ ಸಂಘದ ವತಿಯಿಂದ ಹಾಗೂ ಸದ್ಭಾವ ವೇದಿಕೆಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಮೇಣದ ಬತ್ತಿ ಹಚ್ಚುವ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಕ್ಬುಲ್ ಸಾಬ್, ಮುಗಾವಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಶ್ರೀಕೃಷ್ಣ ಇಳಿಗೇರ್ ಮತ್ತು ಕೆಪಿಸಿಸಿ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಕಚವಿ, ಈ ಕಾರ್ಯಕ್ರಮದ ರೂವಾರಿಗಳಾದ ಶ್ರೀಕಾಂತ್ ಹುಲಮುನಿ ಮತ್ತು ಪಿಎಸ್ಐ ಸಂಪತ್ ಕುಮಾರ್, ನಾಗರಾಜ್ ಅಡಿಗ, ಲಕ್ಷ್ಮಣ್ ಹುಲಿಕಾಶಿ, ನಸರೆಲ್ಲಾ ಉಪ್ಪಣಸಿ, ಶಿವಪುತ್ರಪ್ಪ ಗಮನಹಟ್ಟಿ, ರವಿ ಕಲಾಲ್, ಸತೀರ್ ಸಾಬ್, ಅರಳೇಶ್ವರ ಬಸವರಾಜ್ ದೇಸಾಯಿ, ಗಿರೀಶ್ ಹೊತ್ನಳ್ಳಿ, ವಿಶ್ವನಾಥ್ ಭಿಕ್ಷಾವತಿ ಮಠ, ಮುತ್ತಪ್ಪ ಮುಂಚಂಡಿ, ರಂಗಣ್ಣ ದಾಸರ್, ಶರತ್ ಕುಮಾರ್, ಸಣ್ಣ ವೀರಪ್ಪನವರ, ಚನ್ನೂರಪ್ಪ ಬೆಲ್ಲದ, ಅನಿಲ್ ಬಂಕಾಪುರ, ಪ್ರದೀಪ್ ಶೇಷಗಿರಿ, ಗೋವಿಂದಪ್ಪ ಅಗಸರ, ಅರುಣ್ ಸರ್ವದೆ, ಸಂತೋಷ್ ದೊಡ್ಮನಿ, ದೇವರಾಜ್ ಮ್ಯಾಗಿಲ್ಮನಿ, ಫಕೀರಗೌಡ ಪಾಟೀಲ್, ಧನಂಜಯ್ ಹಳ್ಳಿ, ಮಾಲ್ತೇಶ ಕುಳ್ನೂರ, ವಿಜಯ್ ಬಾಬಾಜಿ, ಮಹೇಶ್ ಸಾಲವಟಗಿ, ಪರಶುರಾಮ್ ಕೊರಚರ, ಮಾದೇವಪ್ಪ ಹಂಚಗಿ, ಕರೀಂ ಸಾಬ್ ಹಿತ್ಲಮನಿ ಹಾಗೂ ಜಿಲ್ಲಾ ಕುಂದುಕೊರತೆ ಸಮಿತಿ ಅಧ್ಯಕ್ಷರು ಮಾರುತಿ ಹಂಜಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ರೀತಿಯಾಗಿ ಅಕ್ಕಿ ಆಲೂರಿನ ಸಮಸ್ತ ನಮ್ಮ ಮಾಜಿ ಅಧ್ಯಕ್ಷರು ಪ್ರದೀಪ್ ಕೇಸ್ಗೇರಿ ಅವರು ಕೂಡ ಆಗಮಿಸಿದ್ದಾರೆ. ಸಮಸ್ತ ಎಲ್ಲ ಯುವಕ ಮಿತ್ರರು ಹಾಗೂ ಗಣ್ಯಮಾನ್ಯರಿಗೆ ಈ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ಈ ಕಾರ್ಯಕ್ರಮವನ್ನು ಮೇಣಬತ್ತಿ ಹಚ್ಚುವುದರ ಮುಖ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ. ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಶರಣಂ ಗಚ್ಛಾಮಿ. ಅಲ್ಲ.
ಇವತ್ತು ಎಲ್ಲ ಸಮಾಜದವರು ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನ ಬರೆದಿದ್ದಾರೆ. ಆ ಸಂವಿಧಾನವನ್ನ ಪ್ರತಿಯೊಬ್ಬ ಬಡವನಿಗೂ ಮತ್ತು ಹಿಂದುಳಿದವರಿಗೂ ಆ ಸಂವಿಧಾನ ಇರೋದಕ್ಕ, ಯಾರೋ ಒಬ್ಬ ಚಾ ಮಾರೋ ಇವತ್ತು ಪ್ರಧಾನಿ ಆಗ್ಯಾನಂದ್ರ ಅವರ ಸಂವಿಧಾನ ಇರೋದಕ್ಕ, ಅಂಬೇಡ್ಕರ್ ಸಂವಿಧಾನ ಬರ್ದಿದ್ದಕ್ಕ ಇವತ್ತು ಒಬ್ಬ ಚಾ ಮಾರೋ ಪ್ರಧಾನಿ ಆಗ್ತಾನಂದ್ರ ಅದು ಅವ್ರ ಸಂವಿಧಾನ ಅಷ್ಟು ಒಳ್ಳೆ ರೀತಿಯಿಂದ ಸಂವಿಧಾನ ಬರ್ದಿದ್ದಕ್ಕೆ. ಪ್ರತಿಯೊಬ್ಬರು ಸಮಾಜದವರು ನಾವೇನೇ ಮಾಡ್ಲಿ, ಅಂಬೇಡ್ಕರ್ ಅವರು ಪ್ರತಿ ಮನೆಗೂ ಒಂದೊಂದು ಫೋಟೋ ಇದಾವ. ಬೇರೆ ಸಮಾಜದವರು ಅದಾವ ಇಲ್ಲೋ ಗೊತ್ತಿಲ್ಲ, ಆದ್ರೆ ಪ್ರತಿ ಮನೆಯಲ್ಲೂ ಅಂಬೇಡ್ಕರ್ ಒಂದು ಫೋಟೋ ಫೋಟೋ ಐತಿ ಅಂದ್ರೆ ಅದು ಸಂವಿಧಾನವನ್ನ ಬರ್ದಿದ್ದಕ್ಕ ಮತ್ತು ಅವರನ್ನ ಅಷ್ಟು ಪ್ರೀತಿಯಿಂದ ಇರೋದಕ್ಕ. ಪ್ರತಿಯಲ್ಲಿಯೂ ಸಮಾಜ ಎಲ್ಲರನ್ನ ಯಾವ ರೀತಿ ಅಂಬೇಡ್ಕರ್ ಅವರು ಬಡವರಾಗ್ಲಿ ಶ್ರೀಮಂತರಾಗ್ಲಿ ಎಲ್ಲ ಒಂದೇ ರೀತಿಯಿಂದ ನೋಡಿದಾರ. ಅದಕ್ಕೆ ಹಿಂದೆ ಜೀ ಕನ್ನಡದಲ್ಲಿ ಅಂಬೇಡ್ಕರ್ ಅವರು ಅವ್ರದ್ದು
ಗ್ರಾಮ ಪಂಚಾಯತಿ ಸದಸ್ಯರು ಅದ ಅಧ್ಯಕ್ಷರ
ಅಲ್ಲಿ ಕುಂತಾರ.
ಧಾರಾವಾಹಿ ಬರ್ತಾ ಇತ್ತು.
ಅಧ್ಯಕ್ಷರ ಹೆಸರೇನು?
ಅವತ್ತ ಪ್ರತಿ ಮನೆಯಲ್ಲಿಯೂ ವಿದ್ಯೆ ಕಲಿಸ್ಬೇಕಂದ್ರೆ ಆ ಜೀ ಕನ್ನಡದಾಗ ಧಾರಾವಾಹಿ ಬಂದಾಗ ಯಾವ್ದೇ ಬಡವನೂ ಇರ್ಲಿ, ಇವತ್ತ ನಾವು ವಿದ್ಯೆ
ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸರ ಹೆಸರು ಹೇಳ್ರಿ. ಮಕ್ಬೂಲ್ ಸಾಬ್, ಮಕ್ಬೂಲ್ ಸಾಬ್, ಮಕ್ಬೂಲ್ ಸಾಬ್.
ಅಡ್ರೆಸ್.
ಮುಖ್ಯಪ್ಪ ಅಂತ ಅಂದು ಅಂಬೇಡ್ಕರ್ ಅವರು ಆ ದಾರಿ ಒಳಗೆ ನಾವೆಲ್ಲರೂ ಹೋಗೋಣ ಅಂತಂದು ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರಿಗೆ ಎಲ್ಲರಿಗೂ ಒಂದಷ್ಟೇ.
ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹೆಸರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೆಸರು ಮಕ್ಬೂಲ್, ಮಕ್ಬೂಲ್.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಹಿತನುಡಿಗಳನ್ನು ನುಡಿದಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಎಸ್ ಕೆರಿ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದ.
ಮಕ್ಬೂಲ್ ಅಹಮದ್. ಮಕ್ಬೂಲ್ ಕಳ್ಳ. ಹೆಸರು ಹೇಳ್ರಿ ಅವ್ರಿಗೆ, ಹೇಳ್ಬೇಕಿಲ್ಲ. ಅಡ್ರೆ ಅಡ್ರೆಸ್.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿವರ್ತನಾ ದಿನಾಚರಣೆಯ ಈ ದಿವಸ ಅಕ್ಕಿಆಲೂರಿನ ವಿಶೇಷ ಕಾರ್ಯಕ್ರಮದ ಎಲ್ಲ ಅಕ್ಕಿಆಲೂರಿನ ಎಲ್ಲ ಸಮಾಜ ಬಾಂಧವರಿಗೂ ಹಾಗೂ ಗುರು ಹಿರಿಯರಿಗೂ ಎಲ್ಲ ಸಮಾಜ ಸಮಸ್ತ ಅಕ್ಕಿಆಲೂರಿನ ಜನತೆಗೆ ನನ್ನ ಅನಂತ ಅನಂತ ವಂದನೆಗಳು ಸಲ್ಲಿಸುತ್ತಾ, ಇವತ್ತಿನ ದಿನ ಅಂಬೇಡ್ ಸಮಾಜದಲ್ಲಿ ಎರಡು ಪ್ರಕಾರ ಜನ ಇರ್ತಾರೆ. ಒಂದು ಇದ್ ಸಮಾಜ ಇದ್ರೂ ಸಮಾಜದ ಜೀವಂತ ಇಲ್ಲಂಗ ಇರ್ತಾರ. ಕೆಲವು ಇನ್ನೊಬ್ಬ ಮನುಷ್ಯ ಸಮಾಜದಾಗ ಇಲ್ಲ ಅಂದ್ರೂ ಅವರು ಜೀವಂತ ಇರ್ತಾರ ಅನ್ನಕ ಡಾಕ್ಟರ್ ಬಿ ಡಾಕ್ಟರ್ ಅಂಬೇಡ್ಕರ್ ಅವರೇ ಈ ನಿರ್ದೇಶನ ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರೊಂದು ಮಾತು ಹೇಳ್ತಿದ್ರು, ಎಲ್ಲರನ್ನೂ ಶತ್ರುಗಳು ಆಗು, ಆದರೆ ಆದರೆ ನೀನು ಮಾತ್ರ ಯಾರಿಗೂ ತಲೆ ತಗ್ಗಿಸ್ಬೇಡ ಅಂತಂದು ಒಂದು ಒಂದು ಮಾತು ಹೇಳ್ತಿದ್ರು. ಅದಕ್ಕೋಸ್ಕರ ನೀನೇನಾದರೂ ತಲೆ ಬಾಗದಾದರೆ ಬುಕ್ ಪುಸ್ತಕಕ್ಕೆ ತಲೆಬಾಗು, ಆದರೆ ಜಗತ್ತು ನಿನ್ನ ದಿನ ನಿನ್ನನ್ನ ಆ, ಜನ ನಿನ್ ತಲೆಬಾಗ್ತಾರ ಅಂತಂದು ಅನೇಕ ವಿಷಯಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರಲ್ಲಿ ಹೇಳ್ತಾ ಇದ್ರು. ಆದ್ರೆ ಅವರು ಇನ್ನೂ ಹೆಚ್ಚಿನ ಅವಕಾಶಗಳು ಇದ್ದವು. ಯಾಕಂದ್ರೆ ಆ ಅವರು ಒಂದು ದಿನ ಆ, ಸಂವಿಧಾನ ಸಂಸತ್ತಲ್ಲಿ ಇರ್ಬೇಕಾಗಿತ್ತು. ಹಿಂದಿನ ಆ, ದಿನಗಳಲ್ಲಿ ಇವತ್ತು ನಾವು ವಿಚಾರ ಮಾಡಿದ್ರೆ, ಅವರು ಒಂದು ಸಂಸತ್ತಲ್ಲಿ ಇದ್ದಿದ್ರೆ ಇನ್ನೂ ಅನೇಕ ವಿಚಾರಧಾರೆಗಳು ಸಮಾಜಕ್ಕೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಮಾಜಕ್ಕೆ ಒದಗ್ತಿದ್ವು ಅಂತ ನಾ ಹೇಳ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಕೇವಲ ಒಂದು ಸಮಾಜಕ್ಕೆ ಸೀಮಿತವಾಗಿ.